ರಮಾಕಾಂತ್ ಅವರೇ, ನಮಗೆಲ್ರಿಗೂ ಗೊತ್ತಿದ್ದಂಗೆ ಈ ಒಂದು budget vote on account budge budget. ಯಾಕಂತ ಹೇಳಿದರೆ ಇವಾಗ ಏನು ಗೌರ್ಮೆಂಟು ಟ್ರಾನ್ಸ್ಫರ್ ಆಗಲಿಕ್ಕಿದೆ, ಇನ್ನೊಂದು ಟ್ರಾನ್ಸ್ಫರು ಆ ಟೈಮಲ್ಲಿ ಕೊಡಬೇಕಾದ ಸ್ಯಾಲ್ರಿಗಳು, ಗೌರ್ಮೆಂಟ್ ಎಕ್ಸ್ಪೆಂಡಿಚರ್ಸು ಏನು ಕೊಡಬೇಕು, ಅದರ ಬಗ್ಗೆ ಮುಖ್ಯವಾಗಿ ಇರುವಂಥದ್ದು ಕಾನ್ಸಂಟ್ರೇಷನ್ ಅದರ ಮೇಲೆ ಇರುತ್ತೆ. ಯಾಕಂತ ಹೇಳಿದರೆ ಇನ್ನು ಚುನಾವಣೆ ಬರಲಿಕ್ಕಿದೆ, ಆ ನಂತರ ಬೇರೆ ಸರ್ಕಾರ ಬರಲಿಕ್ಕಿದೆ, ಅದರಿಂದಾಗಿ ಅಲ್ಲಿ ಕೊಡಬೇಕಾದಂಥ ಎಕ್ಸ್ಪೆಂಡಿಚರ್ಸು, ಸ್ಯಾಲ್ರೀಸು ಇದಕ್ಕೆಲ್ಲ ಒಂದು ಬಜೆಟನ್ನು ಇಡಬೇಕಾಗತ್ತೆ. ಅದರ ಬಗ್ಗೆ ಮುಖ್ಯವಾಗಿ ಕಾನ್ಸಂಟ್ರೇಷನ್ ಮಾಡಲಾಗುತ್ತೆ. ಅದರಿಂದಾಗಿ this is a vote on account budget. ಆದರೆ Nirmala Sitharaman ಅವರು ಈ ಒಂದು ಬಜೆಟಲ್ಲೂ ಕೂಡ ಹಿಂದೆಲ್ಲ ಏನಾಗ್ತಿತ್ತು ಅಂತ ಹೇಳಿದರೆ, ಒಂದು ಬಜೆಟ್ ಅಂತ ಹೇಳಿದರೆ ಇಲೆಕ್ಷನ್ ಬಂದ ತಕ್ಷಣ ಏನು ಮಾಡ್ತಾರೆ, ದೊಡ್ಡದಾಗಿ ಒಂದಿಷ್ಟು ಅನೌನ್ಸ್ ಅನೌನ್ಸ್ಮೆಂಟ್ ಮಾಡೋರು. ನಾವು ಇದನ್ನು ಕೊಡ್ತೀವಿ, ಅದನ್ನು ಕೊಡ್ತೀವಿ, ಇದನ್ನು ಕೊಡ್ತೀವಿ ಅಂತ ಹೇಳಿದರೆ ಅದಕ್ಕೆ ಅನುದಾನ ಎಷ್ಟು ಕೊಡ್ತೀವೋ ಬಿಡ್ತೀವೋ ಅದೇನು ಕೊಡದೆ ನಾವು ದೊಡ್ಡದಾಗಿ ಇದನ್ನು ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ಕೊಂಡು ಇಲೆಕ್ಷನ್ ಗಿಮಿಕ್ಕು ಅಂದರೆ ಇಲೆಕ್ಷನಲ್ಲಿ ಲಾಭ ಆಗುವಂಥ ತುಂಬ ಅನೌನ್ಸ್ಮೆಂಟ್ಗಳನ್ನು ಮಾಡ್ತಾಯಿದ್ರು. ಆದರೆ ಇಲ್ಲಿ ನಾವು ನಾವು ಈ ಹತ್ತು ವರ್ಷದಲ್ಲಿ ಮಾಡಿರುವ ಕೆಲಸಗಳ ಆಧಾರದಲ್ಲಿ ಹಾಗೂ ನಮಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಅಂತ ಹೇಳಿದರೆ ಆ ಒಂದು ಯಾವುದೇ ಚೀಪ್ ಗಿಮಿಕ್ಗಳಿಗೆ ನಾವು ಕೈ ಹಾಕದೆ ನಿಜವಾದ ಬಜೆಟನ್ನು ಪ್ರೆಸೆಂಟ್ ಮಾಡುವಂಥ ಕೆಲಸವನ್ನು Nirmala Sitharaman ಅವರು ಮಾಡಿದ್ದಾರೆ.
Okay
ಆದ್ದರಿಂದಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ, ಇದೊಂದು ಸರ್ವಸ್ಪರ್ಶಿ, ಸರ್ವವ್ಯಾಪಿ ಹಾಗೂ ಸರ್ವಸಮೇಷ್ಟಿ, all round, all pervasive and all inclusive budget ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲ, ಇದರಲ್ಲಿ ಇವ್ರು ಹೇಳಿದರು ಇವಾಗ ನೀವು ಫೈವ್ ಟ್ರಿಲಿಯನ್ ಅಂತಿದ್ದೀರಾ, ಫೈವ್ ಟ್ರಿಲಿಯನ್ ಅಂತಿದ್ದೀರಾ ಅಂತ ಹೇಳ್ಕೊಂಡು ಅದರಲ್ಲಿ ಏನು ದೊಡ್ಡದಿದೆ ಅಂತ ಹೇಳ್ಕೊಂಡು ಆಯ್ತಾ. ಇವರ ಸರ್ಕಾರ ಮನಮೋಹನ್ ಸಿಂಗ್ ಅವರು ಇದ್ದಾಗ ಇದೇ ಮಾರ್ಗನ್ ಸ್ಟ್ಯಾನ್ಲಿ ಏನು ಹೇಳಿತ್ತು ಅಂತ ಹೇಳಿದರೆ, India is the fragile five economy ಅಂತ ಹೇಳ್ತಾ ಇದ್ರು. ಫ್ರಜೈಲ್ ಅಂದರೆ ಒಡೆದೋಗಿರುವಂಥ economy, fragile five five economy ಅಂತ ಹೇಳಿದರು. From fragile five in ten years we brought because of our ನಮ್ಮ ಪಾಲಿಸಿಗಳು, ನೀತಿಗಳಿಂದಾಗಿ, ಆನಂತರ ನಾವು ನಮ್ಮ ಸರ್ಕಾರ ಟ್ವೆಂಟಿ ಫೋರ್ ಅವರ್ಸು ಕೆಲಸ ಮಾಡಿದ್ರಿಂದಾಗಿ ಕೆಲಸ ಮಾಡಿದ್ರಿಂದಾಗಿ ನಾವು ಇದನ್ನು ಟಾಪ್ ಫೈವ್ ಇಕಾನಮಿಯಾಗಿ ನಾವು ಕನ್ವರ್ಟ್ ಮಾಡಿದ್ದೀವಿ ಹತ್ತು ವರ್ಷದಲ್ಲಿ. ಆದ್ದರಿಂದಾಗಿ ನಾವು ಇವಾಗ ಕೆ ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಸರ್ಕಾರವಾಗಿ ನಾವು ಮಾಡಿರೋ ಸಾಧನೆಯನ್ನು ಹೇಳೋದ್ರಲ್ಲೇನು ತಪ್ಪಿದೆ, ಫೈವ್ ಟ್ರಿಲಿಯನ್ ಹಾಗೂ ಅಲ್ಲೇ ನಿಂತಿಲ್ಲ ನಾವು. ನಾವು ಹೇಳ್ತಾ ಇದ್ದೀವಿ we will do the Viksit Bharat ಅಂತ ಹೇಳಿದರೆ ಡೆವಲಪ್ಡ್ ಕಂಟ್ರಿಯನ್ನು ಮಾಡಲಿಕ್ಕೆ ಎರಡು ಸಾವಿರದ ನಲವತ್ತೇಳು ಅದರ ಹೊತ್ತಿಗೆ ಡೆವಲಪ್ಡ್ ಕಂಟ್ರಿಯನ್ನು ಮಾಡೋದಕ್ಕೋಸ್ಕರ ನಾವು forty seven ಆಯಿತಾ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದೀವಿ.
okay two two thousand forty seven okay ಸ್ವತಂತ್ರ ಬಂದು ನೂರ ನೂರನೇ ವರ್ಷಕ್ಕೆ.
ಅಂದರೆ ನಾವು ಇವಾಗ ನಮ್ಮ ಗುರಿ ಇರುವಂಥದ್ದು ಫೈವ್ ಆಯಿತು, ಫೋರ್ ಥರ್ಡ್ ಇವಾಗ ಅಲ್ಲಿ ಗುರಿ ಇರುವಂಥದ್ದು ನಮ್ಮದು.
ಓಕೆ,
ಯಾಕಂತ ಹೇಳಿದರೆ ಇವಾಗ ಜಪಾನ್ ಇರ್ಬೋದು, ಆನಂತರ ಇನ್ನು ಅಮೇರಿಕ ಬಿಡಿ, ಅಮೇರಿಕಾ ಮತ್ತು ನಾವು ಯಾವುದೋ ಒಂದು ಪ್ರಾಕ್ಟಿಕಲ್ ಅದನ್ನು ಯೋಚನೆ ಮಾಡಲೇಬೇಕಾಗತ್ತೆ.
ಅಮೆರಿಕಾ
ಯಾಕಂತ ಹೇಳಿದ್ರೆ ಅಮೇರಿಕ ಮತ್ತು ಚೈನಾ ತುಂಬ ಕ್ರಾಸ್ ಆಗಿಬಿಟ್ಟಿದ್ದಾರೆ ಅವರು. ಟ್ವೆಂಟಿ ಟ್ರಿಲಿಯನ್ ಅವರು ಇದ್ದಾರೆ, ಇವರು ಏಯ್ಟೀನ್ ಟು ಹಾಂ
ಟ್ವೆಂಟಿ ಏಯ್ಟು ಹ್ಞೂ ಹ್ಞೂ ಹ್ಞೂ
ಹತ್ತು ವರ್ಷದಲ್ಲಿ
ಏಯ್ಟೀನ್ ಟು ಹಾಂ,
ಚೈನಾ ಅವರು become two X in ten years.
ಹ್ಞೂ
ಇದನ್ನ ಇದನ್ನ ಹೇಳಿದ್ರೆ ಇವರು ವೀಕ್ನೆಸ್ ಅನ್ನ ಓಪನ್ ಆಗಿ ಹೇಳ್ತಿದ್ದಾರೆ ಅಂತ ಹೇಳ್ತೀನಿ.
ಅದೇ ಅದೇ ಇದನ್ನ ತಗೊಳ್ಳಿ. ನಾನು ಹೇಳೋದು ಸೇಮ್ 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 ಗುರಿನ ಇಟ್ಕೊಳ್ಳಿ ನೀವು.
ಯಾಕಂತ ಹೇಳ್ತೀನಿ ಕೇಳಿ. ಇರಿ ಇರಿ, ನಾವು ಸರ್ ನಮ್ಗೆ ಗೊತ್ತು ಗೊತ್ತು ಅದ್ರ ಬಗ್ಗೆ ನಮ್ಗೆ ಗೊತ್ತು.
ಬೇರೆದ್ರಲ್ಲಿ ಕಂಪೇರ್ ಮಾಡ್ತೀರಾ, ಸಂತೋಷ, ಬಹಳ ಸಂತೋಷ, ಕಂಪೇರ್ ಮಾಡಬೇಕು, ಅದನ್ನ ಇಟ್ಕೊಳ್ಳಿ, ಅದನ್ನ ಮಾತಾಡಿ.
ಅಲ್ಲಲ್ಲ ಅಲ್ಲಲ್ಲ ಇದ್ರ ಬಗ್ಗೆ ನಾನು ಒಂದು ವಿಷಯ ಹೇಳ್ತೀನಿ.
ಓಕೆ
ಇವರು ಯಾವತ್ತು ನೋಡಿದ್ರು ನಾವು ಈ ದೇಶವನ್ನು ಹಂಗೆ ಮಾಡಿದ್ವಿ ಹಿಂಗೆ ಮಾಡಿದ್ವಿ ಅಂತ ಹೇಳ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರು ಈ ದೇಶವನ್ನು ಬಿಟ್ಟು ಹೋದಾಗಲೂ ಕೂಡ India was among ten economies in the world. ಅವ್ರು ಅಷ್ಟೊಂದು ಲೂಟಿ ದರೋಡೆ ಮಾಡಿದ್ರು ಕೂಡ, ಆದರೆ ಟೆನ್ ಇಕಾನಮಿ ಒಳಗಡೆ ಇದ್ದದನ್ನ ಫ್ರಜೈಲ್ ಫೈವ್ ತಗೊಂಡು ಬಂದವರು ಇವರು.
ಓಕೆ
ಒಂದು ಎರಡನೇದಾಗಿ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಚೈನಾ ಹಾಗೂ ಭಾರತದ ಇಕಾನಮಿ ಒಂದೇ ಲೆವೆಲಲ್ಲಿತ್ತು.
ಹ್ಞೂ ಹ್ಞೂ
ಸಾವಿರದ ಒಂಬೈನೂರ ಎಂಬತ್ತೈದರಿಂದ ತೊಂಬತ್ತರಲ್ಲಿ ಕಳೆದ ಒಂದು ಅದರಿಂದಾಗಿ ನಮ್ಮ ಪ್ರಧಾನಮಂತ್ರಿಯವರು it's a last decade ಅಂತ ಹೇಳ್ತಾರೆ ಯಾವತ್ತೂ.
ಓಕೆ
ಯಾಕಂತ ಹೇಳಿದ್ರೆ ಆವಾಗ ಇಡೀ ಪ್ರಪಂಚದಲ್ಲಿ ಮ್ಯಾನುಫ್ಯಾಕ್ಚರಿಂಗಿಗೆ ಬಹಳ ವೇಗ ಕೆಟಲಿಸ್ಟ್ ಅನ್ನ ಸಿಕ್ಕಿದಂಥ ಟೈಮಲ್ಲಿ ನಾವು ಆ ಡಿಕೇಡನ್ನ ಯೂಸ್ ಮಾಡ್ಕೊಂಡಿಲ್ಲ ಇವರ ಸರ್ಕಾರ.
okay okay
ಆದ್ರಿಂದಾಗಿ ಚೈನಾ ಅದನ್ನ ಬಳಸ್ಕೊಂಡು ಇವತ್ತು ಸೆಕೆಂಡ್ ಹತ್ರ ಹತ್ರ ಟ್ವೆಂಟಿ ಟ್ರಿಲಿಯನ್ ಡಾಲರ್ ಇಕಾನಮಿ ಆಗ್ಬಿಟ್ಟಿದೆ. ಆದ್ರೆ ನಾವಿನ್ನು ಫೈವ್ ಅಲ್ಲಿ ಇದ್ದೀವಿ. ಅದನ್ನ ನಾವು ಮಾಡ್ಬೇಕಂತ ಹೇಳ್ಕೊಂಡು ನಾವು ಕನಸು ಕಾಣೋದ್ರಲ್ಲಿ ಏನ್ ತಪ್ಪಿದೆ, ಅದ್ರ ಬಗ್ಗೆ ಪ್ರಯತ್ನ ಮಾಡೋದ್ರಲ್ಲಿ ಏನ್ ತಪ್ಪಿದೆ?
fine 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 ಇದೀಗ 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 S S S Nayak S S Nayak ಅವರೇ, ಹ್ಞೂ ಎಸ್ ಎಸ್ ನಾಯಕ್ ಅವರೇ, ಫೈನ್, ಆಯ್ತು ಆಯ್ತು ತರ್ತಾನೆ.
ಆದ್ರಿಂದಾಗಿ ಇವರು ಈ ಮಾತನ್ನ ವಿರೋಧ ಮಾಡುವಾಗ ಇವರನ್ನೇ ಎಕ್ಸ್ಪೋಸ್ ಮಾಡ್ಕೊಂತಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಓಕೆ.